ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ.
ಆಮೆನ್.
ನಮ್ಮ ಪ್ರಭು ಯೇಸು ಕ್ರಿಸ್ತರ ಕೃಪಾವರವು, ದೇವರ ಪ್ರೀತಿಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೆಲ್ಲರೊಡನೆ ಇರಲೇ.
ನಿಮ್ಮ ಆತ್ಮದೊಡನೆಯೂ ಇರಲಿ.
ಕ್ರಿಸ್ತರಲ್ಲಿ ಪ್ರೀತಿಯ ಸಹೋದರ ಸಹೋದರಿಯರೇ, ಇಂದು ಧರ್ಮಸಭೆ 3ನೇ ಶತಮಾನದ ಶ್ರೇಷ್ಠ ಸಂತರಾಗಿರುವಂಥ ಮಠಾಧಿಪತಿಯಾಗಿರುವ ಈಜಿಪ್ಟಿನ ಸಂತ ಅಂತೋಣಿಯವರ ಸ್ಮರಣೆಯನ್ನು ಮಾಡುತ್ತಾ ಇದೆ. 251ರಲ್ಲಿ ಈಜಿಪ್ಟಿನಲ್ಲಿ ಅತಿ ಶ್ರೀಮಂತ ಕುಟುಂಬದಲ್ಲಿ ಜನಿಸಿದಂಥ ಇವರು ತನ್ನ 20ನೇ ವಯಸ್ಸಿನಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಕೇವಲ ತನ್ನ ತಂಗಿಯೊಡನೆ ಜೀವಿಸುತ್ತಿರುತ್ತಾರೆ. ಆಗ ಮತ್ತಾಯನ ಶುಭ ಸಂದೇಶವನ್ನು ಆಲಿಸುವಂಥ ಇವರು ಆಗ ಹೇಳುವಂಥದ್ದು, ನೀನು ನನ್ನನ್ನು ಹಿಂಬಾಲಿಸುವುದಾದರೆ ನಿನ್ನಲ್ಲಿರುವುದನ್ನೆಲ್ಲವನ್ನು ಮಾರಿ ಬಡಬಗ್ಗರಿಗೆ ಹಂಚಿ ನನ್ನನ್ನು ಹಿಂಬಾಲಿಸು, ನೀನು ನಿತ್ಯ ಜೀವನ ಪಡೆಯುತ್ತೀಯಾ ಎಂಬುದಾಗಿ. ಆ ವಾಕ್ಯವನ್ನು ಕೇಳಿಕೊಳ್ಳುವಂಥ ಇವರು ತನ್ನಲ್ಲಿರುವುದನ್ನೆಲ್ಲವನ್ನ ಮಾರಿ ಬಡಬಗ್ಗರಿಗೆ ಹಂಚಿ ಇವರು ತನ್ನ ಸನ್ಯಾಸತ್ವವನ್ನು ಸ್ವೀಕರಿಸುತ್ತಾರೆ. ಇವರು ತನ್ನ ಜೀವನವನ್ನ ಸೈತಾನೊಡನೆ ಹೋರಾಡುತ್ತಾ ಜೀವಿಸುವಂಥ ಇವರ ಜೀವನವನ್ನ ಅಲೆಕ್ಸಾಂಡ್ರಿಯಾದ ಅತನಾಸಿಯವರು ಬರೆದು ಹೇಳುವಂಥದ್ದು, ಇವರು ಸೈತಾನೊಡನೆ ಅಥವಾ ದೆವ್ವದೊಡನೆ ಅವರು ನೇರವಾಗಿ ಹೋರಾಟವನ್ನು ಮಾಡುತ್ತಿದ್ದರು ಎಂಬುದಾಗಿ. ಇವರ ಊಟವು ಕೇವಲ ರೊಟ್ಟಿ ಮತ್ತು ಉಪ್ಪು ನೀರು ಎಂಬುದಾಗಿ ಅವರನ್ನು ನಮೂದಿಸುವಾಗ ಇವರು ಯಾವ ರೀತಿಯಾಗಿ ದೇವರಿಗೆ ತಮ್ಮನ್ನು ತಾವು ಸಮರ್ಪಿಸಿಕೊಂಡರು ಎಂಬುದಾಗಿ ಕೇಳಿಪಡುತ್ತೇವೆ. ಇದೇ ಹೆಸರನ್ನ ಪಾದುವಾದ ಸಂತ ಅಂತೋಣಿಯವರು ಸಹ ಇಟ್ಟುಕೊಂಡಂಥದ್ದು. ಕಾರಣವೇನೆಂದರೆ ಅಂತೋಣಿ ಎಂದರೆ ಬೆಲೆ ಕಟ್ಟಲಾಗದದ್ದು ಎಂಬುದಾಗಿ. ಇವರು 105 ವರ್ಷಗಳ ಕಾಲ ಜೀವಿಸಿ ಮೊಣಕಾಲೂರಿ ಪ್ರಾರ್ಥಿಸುವಾಗಲೇ ತಮ್ಮ ಪ್ರಾಣವನ್ನ ದೇವರಿಗೆ ಅರ್ಪಿಸುತ್ತಾರೆ. ಇಂಥ ಶ್ರೇಷ್ಠವಾದಂಥ ಸಂತರನ್ನು ಸ್ಮರಿಸುವಾಗ ಇದರ ಶುಭ ಸಂದೇಶ ಹೇಳುವಂಥದ್ದು, ನಮ್ಮೆಲ್ಲರನ್ನೂ ದೇವರು ಕರೆಯುತ್ತಾರೆ. ಆ ಕರೆಗೆ ಹೋಗೊಟ್ಟಾಗ ಮಾತ್ರ ನಾವು ದೇವರ ಶಿಷ್ಯರಾಗಿ ಅನುಯಾಯಿಗಳಾಗಿ ಲೋಕದಲ್ಲಿ ಬದುಕಲು ಸಾಧ್ಯ. ಆದರೆ ಒಮ್ಮೊಮ್ಮೆ ದೇವರ ಕರೆಯನ್ನು ನಿರಾಕರಿಸಿ ಈ ಲೋಕದ ಆಸ್ತಿ ಪಾಸ್ತಿಗಾಗಿ ಜಗಳವನ್ನು ಮಾಡಿಕೊಂಡು ಈ ಲೋಕದಲ್ಲಿ ಜೀವಿಸಲು ಇಚ್ಛಿಸುತ್ತೇವೆ ಹೊರತು ದೇವರ ಕರೆಯನ್ನ ಸ್ವೀಕರಿಸುವುದರಲ್ಲಿ ವಿಫಲರಾಗಿದ್ದೇವೆ. ಈ ಎಲ್ಲ ತಪ್ಪುಗಳಿಗೆ ದೇವರಲ್ಲಿ ಕ್ಷಮೆಯನ್ನು ಯಾಚಿಸುತ್ತಾ ಈ ದಿವ್ಯ ಬಲಿಪೂಜೆಯನ್ನು ಯೋಗ್ಯರಾಗಿ ಭಾಗವಹಿಸಲು ನಮ್ಮನ್ನು ನಾವು ಸಿದ್ಧ ಮಾಡಿಕೊಳ್ಳೋಣ.